ತನ್ನ ಸಹೋದರನನ್ನು ಕೊಂದ ವಿಷ್ಣುವಿನ ಬಗ್ಗೆ ತೀವ್ರ ಅಸೂಯೆ ಹೊಂದಿದ್ದ ರಾಕ್ಷಸ Hiranyakashipu ವಿನ ಬೆದರಿಕೆ ಅರಮನೆಯ ದರ್ಬಾರು. ಮಧ್ಯದ ಸಿಂಹಾಸನದಲ್ಲಿ Hiranyakashipu ಭವ್ಯವಾಗಿ ಕುಳಿತಿದ್ದ. ಅವನ ಚಿಕ್ಕ ಮಗ ಪ್ರಹ್ಲಾದನ ಪ್ರಶಾಂತ ಆಕೃತಿಯನ್ನು ನೋಡಿ ಅವನ ಕಣ್ಣುಗಳು ಉರಿಯುತ್ತಿದ್ದವು.
ಪ್ರಹ್ಲಾದ, ನನ್ನ ವಿರುದ್ಧ ಹೋರಾಡಲು ನಿಮಗೆ ಎಷ್ಟು ಧೈರ್ಯ? ನಾನು ನಿನ್ನ ತಂದೆ ಮಾತ್ರವಲ್ಲ, ಮೂರು ಲೋಕಗಳಿಗೂ ದೇವರು. ಹಾಗಾದರೆ ನೀನು ಆ ಮೂರ್ಖ ವಿಷ್ಣುವನ್ನು ಏಕೆ ಪೂಜಿಸುತ್ತೀಯಾ?
ಪ್ರಹ್ಲಾದನು ತನ್ನ ತಂದೆಯ ಕೋಪಕ್ಕೆ ಸ್ವಲ್ಪವೂ ತಲೆಕೆಡಿಸಿಕೊಳ್ಳದೆ ಶಾಂತವಾಗಿ ಮತ್ತು ಭಕ್ತಿಯಿಂದ ಮಾತನಾಡಿದನು.
ಭಗವಾನ್ ವಿಷ್ಣುವು ಎಲ್ಲ ಸೃಷ್ಟಿಯ ರಕ್ಷಕ. ಅವನು ಶಾಶ್ವತ ಮತ್ತು ಸರ್ವವ್ಯಾಪಿ. ಮತ್ತು ನಿಮ್ಮ ಶಕ್ತಿಯು ಅವನಿಂದ ಬರುತ್ತದೆ.
Hiranyakashipu ವಿನ ಮುಖವು ಕೋಪದಿಂದ ಕೆಂಪಾಯಿತು ಮತ್ತು ಅವನು ಸಿಂಹಾಸನದಲ್ಲಿ ತನ್ನ ಮುಷ್ಟಿಯನ್ನು ಹಿಡಿದು ಗರ್ಜಿಸಿದನು.
ನಿಲ್ಲಿಸು. ನಾನು ಅಜೇಯನಾಗಿದ್ದೇನೆ, ಬ್ರಹ್ಮನ ವರದಿಂದ ರಕ್ಷಿಸಲ್ಪಟ್ಟಿದ್ದೇನೆ. ಯಾವುದೇ ದೇವರು, ಮನುಷ್ಯ ಅಥವಾ ಮೃಗ ನನ್ನನ್ನು ನಾಶ ಮಾಡಲು ಸಾಧ್ಯವಿಲ್ಲ.
ಇಷ್ಟೆಲ್ಲ ಉದಾಸೀನ ಮಾಡಿದ ಪ್ರಹ್ಲಾದನ ಭಕ್ತಿಯನ್ನು ಮುರಿಯಲು Hiranyakashipu ತನ್ನ ಪೈಶಾಚಿಕ ಉಪಾಯವನ್ನು ಹೆಣೆದನು. ಪ್ರಹ್ಲಾದನನ್ನು ವಿಷಪೂರಿತ ಹಾವುಗಳ ಗುಂಡಿಗೆ ಎಸೆಯಲು ಅವನು ಆಜ್ಞಾಪಿಸಿದನು, ಆದರೆ ಅರವಂ ಅವನನ್ನು ಮುಟ್ಟಲಿಲ್ಲ. ಅವನು ಅವನನ್ನು ಕಂಬಕ್ಕೆ ಕಟ್ಟಿ ಬೆಂಕಿ ಹಚ್ಚಿದನು. ಬೆಂಕಿ ಅವನಿಗೆ ಏನೂ ಮಾಡಲಿಲ್ಲ. ಹಾಗೆಯೇ ಪ್ರಹ್ಲಾದನು ತನ್ನ ಶುದ್ಧ ಭಕ್ತಿಯಿಂದ Hiranyakashipu ತನಗೆ ನೀಡಿದ ಕ್ರೂರ ಶಿಕ್ಷೆಗಳನ್ನು ಜಯಿಸಿದನು. ವಿಷ್ಣು ಎಲ್ಲೆಲ್ಲೂ ಇದ್ದಾನೆ ಎಂದು ಪ್ರಹ್ಲಾದ ಹೇಳಿದಾಗ ಹಿರಣ್ಯಕನ ಕೋಪ ಹೆಚ್ಚಾಯಿತು.
ಅದೇನು? ಎಲ್ಲಾದರೂ ಇದ್ದಾನ? ಈ ಕಂಬದಲ್ಲೂ ಇದ್ದಾನ?
ಎಂದು ಕೇಳಿದರು. ಹೊಳೆಯುವ ಕಣ್ಣುಗಳುಳ್ಳ ಪ್ರಹ್ಲಾದ.
ಹೌದು, ತಂದೆ. ಅವನು ಸ್ತಂಭದಲ್ಲಿ ಮತ್ತು ನಿನ್ನ ಹೃದಯದಲ್ಲಿಯೂ ಇದ್ದಾನೆ.
ತನ್ನ ಎಲ್ಲಾ ಶಕ್ತಿಯಿಂದ ಅವನು ಕೋಪಗೊಂಡು ಸ್ತಂಭವನ್ನು ಹೊಡೆದನು ಮತ್ತು ಸ್ತಂಭವು ಭೀಕರವಾದ ಗರ್ಜನೆಯಿಂದ ಹೊರಹೊಮ್ಮಿತು ಮತ್ತು ಸಿಂಹದ ಮುಖ ಮತ್ತು ಮಾನವ ದೇಹವನ್ನು ಹೊಂದಿರುವ ದೈವಿಕ ಕಾಂತಿಯು ಕಾಣಿಸಿಕೊಂಡಿತು. Narasimha ನ ಕ್ರೋಧಭರಿತ ಕಣ್ಣುಗಳು ಹಿರಣ್ಯನನ್ನು ಕಂಡ ಕೂಡಲೇ ಕೋಪದಿಂದ ಅವನೊಡನೆ ಹೋರಾಡಿ ಅವನ ತೊಡೆಯ ಮೇಲೆ ತನ್ನ ದೇಹವನ್ನು ಇಟ್ಟು ತನ್ನ ಚೂಪಾದ ಉಗುರುಗಳನ್ನು ಬೀಸಿ ಅವನ ಎದೆಯನ್ನು ಚುಚ್ಚಿದನು ಮತ್ತು ಬ್ರಹ್ಮನ ವರವನ್ನು ಉಲ್ಲಂಘಿಸದೆ ಹಿರಣ್ಯನನ್ನು ಕೊಂದನು.
ಹಿರಣ್ಯನ ಮರಣದ ನಂತರ ಮರ್ತ್ಯಲೋಕದಲ್ಲಿ ಶಾಂತಿಯುಂಟಾಯಿತು ಮತ್ತು ಸೌಮ್ಯವಾದ Narasimha ನು ಪ್ರಹ್ಲಾದನನ್ನು ಆಶೀರ್ವದಿಸಿ ಶಾಂತಿಯನ್ನು ಸ್ಥಾಪಿಸಿದನು. ನಿಜವಾದ ಭಕ್ತಿಯೇ ಭಗವಂತನ ದಾರಿ ಎಂದು ಪ್ರಹ್ಲಾದನ ಕಥೆ ಹೇಳುತ್ತದೆ.